ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ರೀಸೆಂಟಾಗಿ ನನ್ನ ಬರ್ಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಅಷ್ಟು ಬೇಗ ಮತ್ತೆ ಇನ್ನೊಂದು ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಲ್ಲ. ಸೊ ಲಾಸ್ಟ್ ವಿಡಿಯೋಲ್ಲೇ ತಿಳಿಸಿದ್ದೆ, ಆದಷ್ಟು ವ್ಲಾಗ್ಸ್ನ ಶೇರ್ ಮಾಡ್ತೀನಿ ಇನ್ನು ಮುಂದೆ ಅಂತ. ಸೊ ಅವಳು PGಯಲ್ಲಿ ಇರೋದ್ರಿಂದ ಊಟ ಸರಿಯಾಗಿರೋದಿಲ್ಲ. ಸೊ ನಿಮಗೆ ಗೊತ್ತಿರುತ್ತಲ್ಲ PGಯಲ್ಲಿ ಊಟ ಎಲ್ಲ ಹೇಗಿರುತ್ತೆ ಅಂತ. ಹಾಗಾಗಿ ಯಾವಾಗ ಕಾಲ್ ಮಾಡಿದಾಗೂ ಕಂಪ್ಲೇಂಟ್ ಹೇಳ್ತಾನೆ ಇರ್ತಾಳೆ, ಏನು ಊಟ ಮಾಡಿದಿ ಅಂತಂದರೆ ಅಯ್ಯೋ ಯಾವಾಗೂ ಇದ್ದಿದ್ದೆ ಎಲ್ಲ ಚೆನ್ನಾಗೇ ಇರಲ್ಲ ಹಾಗೆ ಹಿಂಗೆ ಅಂತ. ಸೊ ಹಾಗಾಗಿ ಅವಳಿಗೋಸ್ಕರ ಏನಾದರೂ ಸ್ವಲ್ಪ ಹೀಗೆ ಪ್ಯಾಕ್ ಮಾಡಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗಿಂದ ನನ್ನ ರೊಟೀನ್ ಏನೆಲ್ಲ ಇರುತ್ತೆ ಅನ್ನೋದನ್ನ ಶೇರ್ ಮಾಡ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅವ್ರು ಇನ್ನೂ ಎದ್ದಿಲ್ಲ. ಇವತ್ತು ಆ್ಯಕ್ಚುಲಿ ಸೆಕೆಂಡ್ ಸ್ಯಾಟರ್ಡೇ ಆಗಿರೋದ್ರಿಂದ ಆರಾಧ್ಯಗೂ ಸ್ಕೂಲ್ ಹಾಲಿಡೇ. ಅವಳು ಹೇಳ್ಬಿಡ್ತಾಳೆ ಮೊದಲೇ, ಅಮ್ಮ ನನಗೆ ಸ್ಕೂಲ್ ಇವತ್ತಿಲ್ಲ, ಸೊ ಆರಾಮಾಗಿ ಮಲ್ಕೊಳಕ್ಕೆ ಬಿಟ್ಬಿಡು ನನಗೆ ಅಂತ. ಹಂಗಾಗಿ ಲಡ್ಡುನೂ ಮಲ್ಕೊಂಡಿದ್ದಾನೆ. ಅವ್ನು ಬೆಳಗ್ಗೆನೇ ಸ್ವಲ್ಪ ಎದ್ದು ಮತ್ತೆ ಹಾಲೆಲ್ಲ ಕುಡಿದು ಮತ್ತೆ ಮಲ್ಕೊಂಡಿದ್ದಾನೆ. ಸ್ವಲ್ಪ ಅವ್ರು ಎದ್ದೇಳೋಷ್ಟರಲ್ಲಿ ಒಂಚೂರು ಕೆಲಸನೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಅವ್ರು ಎದ್ದೇಳ್ತಾರಲ್ಲ, ಎದ್ದೇಳೋ ಟೈಮಿಗೆ ನಾನು ಈ ಗಂಜಿನ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟ್ ಡೈಲಿ ಆರಾಧ್ಯನಿಗೂ ಲಡ್ಡುಗೂ ಆ್ಯಂಡ್ ಅಜ್ಜಿ, ಮನೆಯಲ್ಲಿ ಅಜ್ಜಿ ಇದ್ದಾರಲ್ಲ ನಮ್ಮ ಅಜ್ಜಿ, ಅವ್ರಿಗೂ ಈ ಮಿಲೆಟ್ ಎಲ್ಲ ಥರದ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋ ಅಂಥ ಈ ಮಿಲೆಟ್ ಮಾಲ್ಟ್ನ ಕೊಡ್ತೀನಿ. ನಾನು ಡಯಟ್ ಚಾಲೆಂಜಸ್ ಎಲ್ಲ ತೊಗೊಳ್ದೇ ಇದ್ದಾಗ ನಾನೂ ತೊಗೊಳ್ತೀನಿ. ಸೊ ಇದು ಬಂದುಬಿಟ್ಟು ನಾನು ಆನ್ಲೈನಿಂದ ಆರ್ಡ್ರ್ ಮಾಡ್ಕೊಂಡಿರೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಿಮ್ಮ ಅಶ್ವಿನಿ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ ಅಲ್ಲ, ಈ ಥರ ಹೋಮ್ ಮೇಡ್ ಮಾಲ್ಟ್ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಹತ್ರ ನಾನು ಫಸ್ಟ್ ಟೈಮ್ ತರಿಸ್ಕೊಂಡು ಹೇಗಿರುತ್ತೆ ನೋಡೋಣ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಾಯಿದ್ದೀನಿ. ತೋರಿಸಿದ್ನಲ್ಲ, ಆಲ್ಮೋಸ್ಟ್ ಖಾಲಿ ಆಗಿದೆ. ಇನ್ನೂ ಒಂದು ಆರ್ಡ್ರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಫಸ್ಟ್ ಪ್ರೆಗ್ನೆನ್ಸಿಲಿ ನಾನೇ ಈ ಥರದ್ದೆಲ್ಲ ಮನೇಲಿ ಮಾಡಿಬಿಟ್ಟು ಆರಾಧ್ಯಗೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ತಿದ್ದೆ. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸು ಆ್ಯಡ್ ಮಾಡ್ತೀನಿ ನೋಡಿ. ಅರೌಂಡ್ 5 ಇಯರ್ಸ್ ಬ್ಯಾಕ್ ನಾನು ಯೂಟ್ಯೂಬಲ್ಲೂ ಶೇರ್ ಮಾಡಿದ್ದೆ. ಸೊ ಯಾವ ರೀತಿಯಾಗಿ ನಾನು ಮಲ್ಟಿ ಮಿಲೆಟ್ ಅಥವಾ ಮಲ್ಟಿ ಗ್ರೇನಿಂದು ಮಾಲ್ಟೆಲ್ಲ ಮಾಡಿ ಮಕ್ಕಳಿಗೆ ವೇಟ್ ಗೇನ್ ಸಲುವಾಗಿ ಇಮ್ಯುನಿಟಿ ಬೂಸ್ಟರ್ ಥರ ಮಾಡಿ ಇಟ್ಕೊಳ್ತಿದ್ದೆ. ಬಟ್ ಈಗಂತೂ ಅಷ್ಟೊಂದು ಪೇಷನ್ಸ್ ನಿಜವಾಗ್ಲೂ ಬರೋದೇ ಇಲ್ಲ. ಸೊ ಹಾಗಾಗಿನೇ ನಾನು ಮಕ್ಕಳಿಗೆ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ನಾವು ತೊಗೊತೀವೋ ಬಿಡ್ತೀವೋ, ಬಟ್ ಮಕ್ಕಳಿಗೆ ಈ ಥರ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಎಲ್ಲ ಥರದ ಪ್ರೋಟೀನ್ ಮತ್ತು ಯಾವುದೇ ಥರದ ಡಿಫಿಷಿಯನ್ಸಿ ಆಗೋದಿಲ್ಲ ಮಕ್ಕಳಿಗೆ ಈ ಥರ ರೆಗ್ಯುಲರಾಗಿ ಕೊಡ್ತಾಯಿದ್ರೆ. ಇದು ಒಂದು ಕೊಟ್ಬಿಟ್ರೆ ಡೈಲಿ ಅವ್ರಿಗೆ ನನಗೇನೋ ಸಮಾಧಾನ ಆಗುತ್ತೆ. ಅಬ್ಬಾ ಸ್ವಲ್ಪ ಒಂದೊಂದು ಗ್ಲಾಸ್ ಕೊಟ್ಬಿಡ್ತೀನಲ್ಲ, ಸೊ ಇವನ್ ಇಷ್ಟಪಟ್ಟು ಕುಡಿತಾರೆ. ಅವ್ರಿಗೆ ಚೆನ್ನಾಗಿ ಸ್ವಲ್ಪ ತುಪ್ಪ ಮತ್ತು ಬೆಲ್ಲ ಹಾಕಿ ಕೊಡ್ತೀನಿ, ಹಾಲು ಎಲ್ಲ ಮಿಕ್ಸ್ ಮಾಡಿಬಿಟ್ಟು. ಹಾಗಾಗಿ ಟೇಸ್ಟೂ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಕುಡಿತಾರೆ. ಆರಾಧ್ಯ ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ಒಂದು ಗ್ಲಾಸಷ್ಟು ಬರೀ ಹಾಲು ಕೊಟ್ಟರೆ ಅವಳು ಕುಡಿಯೋದೇ ಇಲ್ಲ. ಅದರಲ್ಲಿ ಸಕ್ಕರೆ ಹಾಕೋದಕ್ಕೆ ನನಗೆ ಮೊದಲಿಂದನೂ ಇಷ್ಟ ಇಲ್ಲ, ಹಾಗಾಗಿ ಅವಳಿಗೆ ಸಕ್ಕರೆ ಎಲ್ಲ ಹಾಕೋದಿಲ್ಲ.
ಸೊ ಆ ಹಾಲು ಜೊತೆಗೆ ಈ ಒಂದು ಮಾಲ್ಟ್ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಅವಳು ಆರಾಮಾಗಿ ಒಂದು ಗ್ಲಾಸ್ ಕುಡಿದು ಸ್ಕೂಲಿಗೆ ಹೋಗ್ಬಿಡ್ತಾಳೆ. ಸೊ ನಿಮ್ಮ ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ದಾರೆ, like 6 months, 8 months, 1 year baby, 2 years baby ಇದೆ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ ಅಶ್ವಿನಿ ಗೀತಾಂಜಲಿಯಲ್ಲಿ, ಸೊ ಅದರಲ್ಲಿ ಮಲ್ಟಿ ಮಿಲೆಟ್ ಮಾಲ್ಟ್ ಯಾವ ಥರ ಮಾಡಬೇಕು ಮಕ್ಕಳ ವೆಯ್ಟ್ ಗೇನ್ಗೆ ಅಂತೇಳಿ ನಾನು ತೋರಿಸಿದ್ದೆ. ಅದರದ್ದು ಕ್ಲಿಪ್ಪಿಂಗ್ಸು ಆ್ಯಡ್ ಮಾಡ್ತೀನಿ ಈಗ. ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ಅದನ್ನು ನೀವು ಮನೇಲೇ ಮಾಡ್ಕೊತೀವಿ ನಾವು ಅಂತ ಇಂಟ್ರೆಸ್ಟ್ ಇದ್ದವರು ಒಂದ್ಸರಿ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ. ಸೊ ಅವರು ಲೇಟಾಗೇ ಎದ್ದರು, ಇವತ್ತು ಸ್ಕೂಲ್ ಬೇರೆ ಇರಲಿಲ್ಲಲ್ಲ ಆರಾಧ್ಯಗೆ, ಹಾಗಾಗಿ ಲಡ್ಡು ಯಾರಾದರೂ ಪಕ್ಕಕ್ಕಿದ್ರೆ ಆರಾಮಾಗಿ ಮಲ್ಕೊತಾನೆ, ಅವ್ರ ಅಕ್ಕನೂ ಮಲ್ಕೊಂಡಿದ್ರು ಅಂತೇಳಿ ಅವನು ಮಲ್ಕೊಂಡು ಎದ್ಮೇಲೆ ಅವ್ರು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ನಾನು ಈ ಮಾಲ್ಟ್ನ ಪ್ರಿಪೇರ್ ಮಾಡಿಬಿಡ್ತೀನಿ. ನಾನು ಅವಾಗೇ ಹೇಳಿದ್ನಲ್ಲ, ಆರಾಧ್ಯ ಚಿಕ್ಕವಳಿರ್ಬೇಕಾದ್ರೆ ನಾನು ಮನೆಯಲ್ಲೇ ಈ ಥರ ಏನು ಹೈ ಪ್ರೋಟೀನ್ ವೇಟ್ ಚಿಕ್ಕ ಮಕ್ಕಳಿಗೆ ಅಂತೇಳ್ಬಿಟ್ಟು ವೆಯ್ಟ್ ಗೇನ್ ಸಲುವಾಗಿ ಮಾಡ್ಕೊಂಡಿದ್ದೆ ಅಂತ. ಇದೇ ಮಾಲ್ಟ್ ನೋಡಿ, ಇದ್ರದ್ದು ಫುಲ್ ಡೀಟೇಲ್ಡ್ ರೆಸಿಪಿನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಈ ಫುಡ್ ಸೂಪರ್ ಫುಡ್ ಅಂತ. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ನ ಇಲ್ಲಿ ನಿಮಗೆ ಆ್ಯಡ್ ಮಾಡಿದ್ದೀನಿ. ಇದು 5 ವರ್ಷ ಆಯಿತು ಈ ವೀಡಿಯೋಸ್ನ ಮಾಡಿ ನಾನು, ಈ ಒಂದು ಮಾಲ್ಟ್ ವೀಡಿಯೋ. ಹಾಗಾಗಿನೇ ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಇವತ್ತು ಡೈರೆಕ್ಟ್ ಮಾಲ್ಟ್ ಅಷ್ಟೇ ಕುಡಿದು ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ. ಸೊ ಡೈರೆಕ್ಟಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಬೇರೆ ಹೇಳಿದ್ನಲ್ಲ, ಇವತ್ತು ಸ್ವಲ್ಪ ಸ್ವೀಟನ್ನು ಮಾಡೋಣ ಅಂತ ಅಂದ್ಕೊಂಡೆ, ಗುಲಾಬ್ ಜಾಮೂನು. ತುಂಬ ದಿನದಿಂದ ನನಗೂ ಯಾಕೋ ಗುಲಾಬ್ ಜಾಮೂನ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಅದು ಬೇರೆ ನಾನು ಮನೇಲಿ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಬಟ್ ಎವ್ರಿ ಟೈಮ್ ಮಿಸ್ ಆಗ್ತಿತ್ತು, ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಚಾಲೆಂಜಸ್ ಎಲ್ಲ ತಗೊಳ್ತಾ ಇರ್ತೀನಲ್ಲ ಇನ್ ಬಿಟ್ವೀನ್. ಸೊ ಶ್ರುತಿನೂ ಹೇಗೋ ಬಂದಿದ್ಲು, ಅವಳು ಕೇಳಿದ್ಲು ಮಾಡೋಣ ಅಂತ. ನಾನು ಯಾವಾಗಾದರೂ ಗುಲಾಬ್ ಜಾಮೂನ್ ಮಾಡಿದ್ರೆ ಗೀ ಗುಲಾಬ್ ಜಾಮೂನೇ ಮಾಡ್ತೀನಿ, ನಾರ್ಮಲಾಗಿ ಆಯಿಲಲ್ಲಿ ಮಾಡೋದಿಲ್ಲ. ಸೊ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ ಅಂತ ಒಂದು ರೀಸನ್ಗೆ ನಾನು ಬರೀ ತುಪ್ಪ ಹಾಕ್ಬಿಟ್ಟು ತುಪ್ಪದಲ್ಲೇ ಕರಿತೀನಿ. ಅದು ಎವ್ರಿ ಟೈಮ್ ನಾನು ಯಾವಾಗ ಮಾಡ್ತಿದ್ದೆ ಅಂದರೆ ದೀಪಾವಳಿ ಟೈಮಲ್ಲೇ ಕಂಪಲ್ಸರಿಯಾಗಿ ಏನು ಗೀ ಗುಲಾಬ್ ಜಾಮೂನ್ನ ಮಾಡ್ತಾಯಿದ್ದೆ. ಸೊ ನನಗಂತೂ ಸ್ವೀಟ್ಸ್ ಫೇವ್ರೇಟ್ಸು, ಅದರಲ್ಲೂ ಈ ಗುಲಾಬ್ ಜಾಮೂನ್ ಅಂತಂದರೆ ಅದು ಮನೇಲಿ ಮಾಡೋ ಅಂಥ ಗುಲಾಬ್ ಜಾಮೂನ್ ತುಂಬಾ ಇಷ್ಟ. ನಂದು ಕ್ರೇವಿಂಗ್ಸ್ ಲಡ್ಡುದು ಪ್ರೆಗ್ನೆನ್ಸಿ ಕ್ರೇವಿಂಗ್ಸಲ್ಲೂ ಅಷ್ಟೇ ನಾನು ವ್ಲಾಗ್ಸಲ್ಲಿ ನಿಮಗೆ ತಿಳಿಸಿದ್ದೆ ಅಂದ್ಕೊಳ್ತೀನಿ. ತುಂಬ ಗುಲಾಬ್ ಜಾಮೂನ್ಸೇ ಇಷ್ಟ ಆಗ್ತಿತ್ತು ನನಗೆ. ಸೊ GRBದು ಪ್ಯಾಕ್ಡ್ ಗುಲಾಬ್ ಜಾಮೂನ್ಸ್ ಎಲ್ಲ ಬರ್ತಿದ್ವು ನೋಡಿ, ಅದನ್ನೆಲ್ಲ ತರಿಸ್ಕೊಂಡು ಒಂದು 3-4 ಬಾಕ್ಸ್ ಎಲ್ಲ ತಿಂದಿದ್ದೀನಿ. <laughs> ನೆನೆಸ್ಕೊಂಡ್ರೆ ಈಗ ನಗು ಬರುತ್ತೆ, ಯಾಕಂದರೆ ಬೇರೆ ಬ್ರ್ಯಾಂಡ್ಸಿಂದು ಏನು ಗುಲಾಬ್ ಜಾಮೂನ್ಸ್ ಎಲ್ಲ ಬರ್ತಿದ್ವಲ್ಲ, ಸೊ ಅವೆಲ್ಲ ನಾರ್ಮಲಾಗಿ ಇಲ್ಲೆಲ್ಲ ಸಿಗ್ತಿತ್ತು. ಬಟ್ ಅವೆಲ್ಲ ಇಷ್ಟ ಆಗ್ತಿರ್ಲಿಲ್ಲ ನನಗೆ ಯಾಕೋ. GRBದೇ ಬೇಕು ಅಂತ ಹೇಳ್ಬಿಟ್ಟು ಬಳ್ಳಾರಿಯಿಂದ ತರಿಸ್ಕೊಂಡು ಅಲ್ಲೆಲ್ಲ ಹೋಗಿ ಹುಡುಕಿ ತೊಗೊಂಡು ಬರ್ತಿದ್ರು. ಸೊ ಈಗ ಅವೆಲ್ಲ ನೆನಪಾಗ್ತಾ ಇದ್ದಾವೆ.
ಸೊ ಎಷ್ಟೊಂದು ಜನಕ್ಕೆ ಗುಲಾಬ್ ಜಾಮೂನ್ ಮಾಡ್ತಾರೆ, ಬಟ್ ಕ್ರ್ಯಾಕ್ ಆಗಿಬಿಡೋದು, ಫುಲ್ ಪರ್ಫೆಕ್ಟಾಗಿ ಬರಲ್ಲ ಅಂತ. ಟಿವಿಯಲ್ಲಿ ತೋರಿಸೋ ಥರ ರೌಂಡ್ ರೌಂಡಾಗಿ ಅಷ್ಟು ಚೆನ್ನಾಗಿ ಬರಬೇಕು, ಸಾಫ್ಟಾಗಿ ಬರಬೇಕು, ಏನೇ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರೇನೋ. ಸೊ ಇವತ್ತು ನಾನು ಸಿಂಪಲ್ಲಾಗಿ ನಾನು ಯಾವ ಥರ ಮಾಡ್ಕೊಳ್ತೀನಿ ಅನ್ನೋದನ್ನ ತೋರಿಸ್ತೀನಿ ಕ್ವಿಕ್ಕಾಗಿ. ಏನಿಲ್ಲ, ಫಸ್ಟು ನಾವು ಏನು ಮಾಡಬೇಕು ಅಂದರೆ MTR gulab jamun packets ತೊಗೊಳ್ತೀವಲ್ಲ, ಸೊ ಆಲ್ಮೋಸ್ಟ್ ಎಲ್ಲರೂ ಅದನ್ನೇ ಯೂಸ್ ಮಾಡೋದು. ಸೊ ಅದನ್ನ ತೊಗೊಂಡ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಎರಡು ಪ್ಯಾಕ್ ಚೆನ್ನಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಏನು ಗಂಟಿಲ್ದಂಗೆ, ಅಂದರೆ ಸ್ವಲ್ಪ ಪೌಡರ್ನೆಲ್ಲ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಡು ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಕೆಲವೊಬ್ಬರು ಹಾಲಲ್ಲಿ ಮಿಕ್ಸ್ ಮಾಡ್ತಾರೆ, ಬಟ್ ನಾನು ಇವತ್ತು ಹಾಲಲ್ಲಿ ಮಿಕ್ಸ್ ಮಾಡಿಲ್ಲ, ಬರೀ ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದು. ಹಾಲಲ್ಲ, ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಒಂದೇ ಸಲ ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಹೋಗ್ಬಿಡಿ. ಆ್ಯಂಡ್ ಚಪಾತಿ ಹಿಟ್ಟು ಥರ ನಾವು ಜಾಸ್ತಿ ನಾದೋದು, ಗಟ್ಟಿಗೆ ಏನು ಇಚ್ಕೋದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸ್ಮೂತಾಗಿ ಲೈಟ್ ಲೈಟಾಗಿ ನಾವು ಪ್ರಿಪೇರ್ ಮಾಡ್ಕೋಬೇಕು ಹಿಟ್ಟನ್ನ. ಸೊ ಈ ರೀತಿಯಾಗಿ ಸಾಫ್ಟಾಗಿ ಬರಬೇಕು, ತೀರಾ ಗಟ್ಟಿಗೂ ಇರಬಾರ್ದು. ನಾವು ಚಪಾತಿಗಳೆಲ್ಲ ಮಾಡ್ಕೊಳ್ಳೋ ಥರ ಗಟ್ಟಿಯಾಗಿ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ. ನಾನು ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನ ಕಲಿಸ್ಕೊಂಡು ಒಂದು 20 ಮಿನಿಟ್ಸ್ ಇದನ್ನ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ಬೇಕು, ನೆನೆಸಿಡೋಕೆ ಬಿಡಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಸೊ ಹಿಟ್ಟೆಲ್ಲ ನಾವು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟಾದ್ಮೇಲೆ ನಾನು ಆ ಥರನೇ ಮಾಡೋದು. ಈಗ ಇದಕ್ಕೆ ಸಕ್ಕರೆ ಪಾಕ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಈ ಎರಡು ಪ್ಯಾಕಿಗೆ ನಾನು ಸೇರಿ ಒಂದು ಕಾಲಷ್ಟು ನಾನು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಆ ಪ್ಯಾಕೆಟಲ್ಲಿ ಕೊಟ್ಟಿರ್ತಾರೆ, ಒಂದು ಪ್ಯಾಕೆಟ್ಗೆ 800 ಗ್ರಾಮ್ ಶುಗರ್ ಬೇಕು, 900 ಗ್ರಾಮ್ ಶುಗರ್ ಬೇಕಂತ. ಅಷ್ಟೊಂದೆಲ್ಲ ಹಾಕ್ಬಿಟ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ. ಸೊ ನಾನು ಹೇಳ್ತಿದ್ದೀನಲ್ಲ, ಎರಡು ಪ್ಯಾಕೆಟ್ ಸೇರಿ 1 kg, 1-1.25 kg ಅಷ್ಟು ಸಕ್ಕರೆ, ಅದೇ ಮ್ಯಾಕ್ಸಿಮಮ್ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕಿಂತ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸೊ ಇದಕ್ಕೆ ನಾನು ಒಂದು ತಂಬಿಗೆ ಒಂದು ಚೊಂಬಿರುತ್ತಲ್ಲ ಮನೇಲಿ, ಅಷ್ಟು ನೀರು ಹಾಕ್ಕೊಳ್ಳಿ. ತೀರಾ ಜಾಸ್ತಿ ನೀರು ಹಾಕಿದ್ರೂ ಪಾಕ ಚೆನ್ನಾಗಿರೋದಿಲ್ಲ. 1 kg ಸಕ್ಕರೆಗೆ ಒಂದು ಚೊಂಬಷ್ಟು ನೀರು ಹಾಕಿಬಿಟ್ಟು ಒಂದು ಚೊಂಬ ಮೇಲೆ ಇನ್ನು ಒಂದು ಅರ್ಧ ಗ್ಲಾಸ್ ಹಾಕಿದರೆ ನಡೆಯುತ್ತೆ. ಸೊ ಅಷ್ಟು ಹಾಕ್ಬಿಟ್ಟು ನಾವು ಚೆನ್ನಾಗಿ ಪಾಕನ ಒಂದು ಹಾಫ್ ಆನ್ ಅವರ್ವರೆಗೂ ಕುದಿಸ್ಕೋಬೇಕು. ಸೊ ತೀರಾ ಜಾಸ್ತಿನೂ ಕುದಿಸ್ಕೊಳಕ್ಕೆ ಹೋಗ್ಬೇಡಿ. ನಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಇರಬೇಕು ಅಂತ ತೋರಿಸಿದ್ನಲ್ಲ ಅವಾಗೆ. ಸ್ವಲ್ಪ ತಣ್ಣಗಾದಮೇಲೆ ಪಾಕನ ನೀವು ಒಂಚೂರು ಹೊರಗಡೆ ತೆಗೆದು ಒಂದು ಹಾಫ್ ಆನ್ ಅವರ್ ಕುದಿಸ್ಬಿಡಿ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಂಡು ಅದು ಯಾವ ಥರ ಇರಬೇಕು ಅಂತಂದರೆ ಪಾಕ ಮತ್ತು ಏನು ಒಂದೆಳೆ ಪಾಕ ಎರಡೆಳೆ ಪಾಕ ಆ ಥರ ಎಲ್ಲ ಬರೋ ಥರ ಮಾಡ್ಕೋಬೇಡಿ. ಅದನ್ನು ಮುಟ್ಟಿದರೆ ನಮಗೆ ಆಯಿಲ್ ಏನು ಎಣ್ಣೆನ ಮುಟ್ಟಿದಂಗೆ ಅನ್ನಿಸ್ಬೇಕು ನಮಗೆ. ಆ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಕುದಿಸ್ಕೊಂಡು ಪಾಕನ ಆಫ್ ಮಾಡ್ಕೋಬೇಕು. ಕಲರಿಗೆ ನಿಮಗೆ ಬೇಕಿತ್ತು ಅಂದರೆ ಫುಡ್ ಕಲರ್ ಆರೆಂಜ್ ಕಲರು ಅಥವಾ ಸ್ಯಾಫ್ರಾನ್ ಇತ್ತು ಅಂತಂದರೆ ಅದನ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಈ ಥರ ಸಕ್ಕರೆ ಪಾಕನ ರೆಡಿ ಮಾಡಿಟ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕೋದು ಮಾತ್ರ ಮರಿಬೇಡಿ. ಕೊನೆಯದಾಗಿ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಆ್ಯಂಡ್ ಈ ರೆಡಿ ಮಾಡ್ಕೊಂಡಿರೋಂಥ ಬಿಸಿ ಬಿಸಿ ಪಾಕ ಏನಿರುತ್ತಲ್ಲ ಅದನ್ನು ನಾನು ಸ್ವಲ್ಪ ಆರಿಸೋದಕ್ಕೆ ಬಿಡ್ತೀನಿ. ಫ್ಯಾನ್ ಗಾಳಿಗಾದರೂ ಇಲ್ಲ ಕೆಳಗಡೆ ಸ್ವಲ್ಪ ನೀರು ಹಾಕಿ ಈ ಒಂದು ಮಾಡಿರೋಂಥ ಪಾತ್ರೆ ಪಾಕದ್ದೇನಿರುತ್ತಲ್ಲ, ಸ್ವಲ್ಪ ಪಾಕ ಉಗುರು ಬೆಚ್ಚಗಿರಬೇಕು, ತೀರಾ ಬಿಸಿ ಥರ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಉಗುರು ಬೆಚ್ಚ ಆಗೋವರೆಗೂ ನಾನು ಪಾಕನ ತಣ್ಣಗೆ ಮಾಡ್ಕೊಳ್ತೀನಿ. ಆ್ಯಂಡ್ ಒಂದು ಸೈಡ್ಗೆ ಇದೆಲ್ಲ ಹಿಟ್ಟೆಲ್ಲ ನೆಂದಿರುತ್ತಲ್ಲ, ನಾವು ಗುಲಾಬ್ ಜಾಮೂನು ಹಿಟ್ಟೆಲ್ಲ ನೆನೆಸ್ಕೊಂಡಿರ್ತೀವಲ್ಲ, ಸೊ ಇವಾಗ ಅದನ್ನು ಮೇನ್ ಒಂದು ಟಿಪ್ ಏನು ಫಾಲೋ ಮಾಡ್ತೀನಿ ಅಂತಂದರೆ, ಸ್ವಲ್ಪ ಉಂಡೆಗಳನ್ನೆಲ್ಲ ಮಾಡ್ಕೊಳ್ಳೋವರೆಗೂ ಡ್ರೈ ಆಗಿಬಿಡುತ್ತೆ, ಸ್ವಲ್ಪ ಒಣಗ್ದಂಗೆ ಆಗುತ್ತೆ. ಸೊ ಆ ಥರ ಆದಾಗ ಕ್ರ್ಯಾಕ್ ಆಗುತ್ತೆ. ಸೊ ಒಂದು ಚೆನ್ನಾಗಿರುವಂಥ ಕ್ಲಾತ್ ಇರುತ್ತಲ್ಲ, ಕಾಟನ್ ಬಟ್ಟೆ, ಅದನ್ನು ನೀರಲ್ಲಿ ಒದ್ದೆ ಮಾಡಿಬಿಟ್ಟು ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಒದ್ದೆ ಬಟ್ಟೆನ ಅದ್ರ ಮೇಲೆ ಏನು ಮುಚ್ಚಬೇಕು, ನಾವು ಕವರ್ ಮಾಡಬೇಕು. ಈ ಕಡೆ ಇದ್ರ ಮೇಲೇನೂ ಹಿಟ್ಟೆಲ್ಲ ಇರುತ್ತಲ್ಲ, ಹಿಟ್ಟು ಮೇಲೆ ಮುಚ್ಚಬೇಕು. ಆ್ಯಂಡ್ ನಾವು ಗುಲಾಬ್ ಜಾಮೂನ್ ಮಾಡಿ ರೌಂಡ್ ರೌಂಡ್ ಮಾಡಿ ಇಟ್ಕೊಳ್ತೀವಲ್ಲ ಉಂಡೆಗಳು, ಅದಕ್ಕೂ ಕವರ್ ಆಗೋ ಥರ ನಾವು ಎರಡಕ್ಕೂ ಒದ್ದೆ ಬಟ್ಟೆ ಮುಚ್ಚೋ ಥರ ನಾವು ಮಾಡಿ ಇಟ್ಕೋಬೇಕು. ಸೊ that ನಾವು ಎಣ್ಣೆಯಲ್ಲಿ ಹಾಕಿದಾಗ ಕ್ರ್ಯಾಕ್ ಹಾಕೋದಿಲ್ಲ. ಇದು ಒಂದು ಟಿಪ್ನ ಫಾಲೋ ಮಾಡಿ. ಆ್ಯಂಡ್ ಇನ್ನೂ ಒಂದು ಏನು ಗೊತ್ತಾ, ಉಂಡೆಗಳು ಮಾಡಬೇಕಾದ್ರೆ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಮಾಡಿ, ಸೊ that crack ಆಗೋದಿಲ್ಲ. ಇದು ಒಂದು ಟಿಪ್ನ ನಾನು ಫಾಲೋ ಮಾಡ್ತೀನಿ. ಸೊ ಸಕ್ಕರೆ ಪಾಕ ಎಲ್ಲ ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ಆ ಟೈಮಲ್ಲಿ ನಾನು ಈ ಗುಲಾಬ್ ಜಾಮೂನೆಲ್ಲ ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಗೋಲ್ಡನ್ ಕಲರ್ ಆಗೋವರೆಗೂ ನಾವು ಕೈ ಆಡಿಸ್ತಾ ಕರಗಿಸ್ಬೇಕು, ಏನು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಕಲರು ಒಂದು ಕಡೆ ವೈಟು, ಒಂದು ಕಡೆ ಬ್ರೌನು ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಎಲ್ಲ ತೋರಿಸಿದ್ದೀನಿ, ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ. ಆ್ಯಂಡ್ ನನಗೆ ಆರಾಧ್ಯನೂ ಹೆಲ್ಪ್ ಮಾಡಿದ್ದಾಳೆ. ನೋಡಿದ್ರಲ್ಲ ವಿಡಿಯೋಲ್ಲಿ, ನಾನೇ ಏನಾದರೂ ಅಡುಗೆ ಮಾಡ್ತಾಯಿದ್ರೆ ಅವಳು ಕಂಪಲ್ಸರಿ ಬಂದುಬಿಡ್ತಾಳೆ, ಅವಳಿಗೂ ಇಷ್ಟ. ಸೊ ಹಂಗಾಗಿ ಚಿಕ್ಕ ಪುಟ್ಟ ಅವಳಿಗೆ ಏನು ಮಾಡೋದಕ್ಕಾಗತ್ತಲ್ಲ, ಸೊ ಅವಳಿಗೂ ಬಿಡ್ತೀನಿ. ಹಂಗೆ ಬಿಟ್ಟಿರೋದಕ್ಕೆ ನಮ್ಮಮ್ಮ ನನಗೆ ಆ ಟೈಮಲ್ಲಿ ಆರಾಧ್ಯ ಏನು ಒಂದು 4th 5th standard ಟೈಮಲ್ಲಿ ನನಗೆ ಅಡುಗೆ ಮಾಡೋದಕ್ಕೆಲ್ಲ ತುಂಬಾ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ನಾನು ಏನು ಮಾಡಿದ್ರು ಓಕೆ ಮಾಡು ಅಂತ ಬಿಡ್ತಿದ್ರು. ಕೆಲವೊಂದು ಸಲ ಎಷ್ಟೊಂದು ತುಪ್ಪ ಹಾಕಿ ಎಲ್ಲ ಮಾಡಿರೋದೆಲ್ಲ ಅಡುಗೆ ಕೆಡಿಸಿದ್ದೀನಿ. ಆ್ಯಂಡ್ ಎಷ್ಟೆಲ್ಲ ಅಡುಗೆ ವೇಸ್ಟ್ ಆದ್ರೂ ಬಟ್ ಏನೂ ಅಂತಿರಲಿಲ್ಲ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡು ಅಂತಿದ್ರು ಅಮ್ಮ. ಸೊ ಹಂಗಾಗಿನೇ ಈಗ ನಾನು ಇಷ್ಟು ಪರ್ಫೆಕ್ಟಾಗಿ ಆ್ಯಂಡ್ ಇಷ್ಟು ಟೇಸ್ಟಿಯಾಗಿ ಅಡುಗೆಗಳನ್ನ ಮಾಡೋದು ಕಲ್ತ್ಕೊಂಡಿರೋದು. ಹಾಗಾಗಿನೇ ಆರಾಧ್ಯಗೂ ನಾನೇನು ರಿಸ್ಟ್ರಿಕ್ಷನ್ ಮಾಡೋಕ್ಕೆ ಹೋಗಲ್ಲ, ಬಟ್ ಕಟ್ ಮಾಡೋದು ಮಾತ್ರ ಬಿಡೋದಿಲ್ಲ. ಇನ್ನೂ ಸ್ವಲ್ಪ ಅವಳಿಗೆ ಕಟ್ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟು, ನೀನು ಕಟ್ ಮಾಡ್ತೀಯಲ್ಲಮ್ಮ ನಾನು ಕಟ್ ಮಾಡ್ತೀನಿ ಅಂತ. ಬಟ್ ಇನ್ನೂ ಸ್ವಲ್ಪ ದೊಡ್ಡೋಳಾಗು, ಆಮೇಲೆ ನೀನೇ ಮಾಡುವಂತೆ ಅಂತ ಹೇಳ್ತಿರ್ತೀನಿ. ಎಲ್ಲ ಹೆಣ್ಮಕ್ಳು ಇಂಟ್ರೆಸ್ಟ್ ಇರುತ್ತಲ್ಲ ಅವ್ರಿಗೆ ಫಸ್ಟ್ ಬರೋದೇ ಅಡುಗೆ ಮನೆಗೆ ಬಂದುಬಿಡ್ತಾರೆ. ಆ್ಯಂಡ್ ಇಲ್ಲಿ ನಾನು ಮಾಡಿರೋಂಥ ಗುಲಾಬ್ ಜಾಮೂನ್ಸ್ ತಿಂದು ಟೇಸ್ಟ್ ನೋಡಿ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಸೊ ನನಗೆ ಹೇಗೆ ಅಂದರೆ ಗುಲಾಬ್ ಜಾಮೂನ್ ಮಾಡಬೇಕಾದ್ರೇ ಪಾಕದಲ್ಲಿ ಹಾಕಿ ಜಸ್ಟ್ ಒಂದು 5-10 ಮಿನಿಟ್ಸ್ ಆಗಿರುತ್ತಲ್ಲ, ಅವಾಗೇ ತಿನ್ನೋದಕ್ಕೆ ತುಂಬ ಇಷ್ಟ. ಈ ಕಡೆ ಫುಲ್ ಸಾಫ್ಟು ಆಗಿರಬಾರ್ದು, ಫುಲ್ ಏನು ಕ್ರಿಸ್ಪಿನೂ ಇರಬಾರ್ದು, ಆ ಥರ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ. ಅವಾಗೇ ಮಾಡಿಕೊಂಡೆ ಒಂದು 4-5 ಗುಲಾಬ್ ಜಾಮೂನ್ ತಿಂದ್ಬಿಟ್ಟಿದ್ದೀನಿ ನಾನು. ಸೊ ಗುಲಾಬ್ ಜಾಮೂನ್ನ ನಾನಿಲ್ಲಿ ಬರೀ ತುಪ್ಪ ಹಾಕಿಬಿಟ್ಟು ತುಪ್ಪದಲ್ಲಿ ಕರೆದಿರೋದು, ನೀವು ಎಣ್ಣೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಕರಿಬೋದು. ನಾನು ಕೆಲವೊಬ್ಬರು ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಕರೀತಾರೆ, ನನಗೆ ಆ ಥರ ಇಷ್ಟ ಇಲ್ಲ. ಬರೀ ತುಪ್ಪ ಹಾಕಿದರೆ ಅದನ್ನು ಬೇರೆದಕ್ಕೆ ನಾವು ಯೂಸ್ ಮಾಡ್ಕೋಬೋದು. ಹಾಗಾಗಿನೇ ಜಾಸ್ತಿ ತುಪ್ಪ ಏನೂ ಹೋಗೋದಿಲ್ಲ, ನಾವು ಹಾಕಿರೋದ್ರಲ್ಲಿ ಕಾಲು ಭಾಗ ಕಡಿಮೆ ಆಗುತ್ತೆ ಅಷ್ಟೇ. ಸೊ ಅದಾದಮೇಲೆ ಒಂದು ಬಾಟಲಲ್ಲಿ ತೆಗೆದಿಟ್ಕೊಂಡ್ಬಿಟ್ರೆ ನೀವು ಅದನ್ನು ನಾರ್ಮಲ್ ಬೇರೆ ಸ್ವೀಟ್ಗಳಿಗೆ ಯೂಸ್ ಮಾಡ್ಕೋಬೋದು.
ಆ್ಯಂಡ್ ನೋಡಿದ್ರಲ್ಲೇ ಎಷ್ಟು ಗೋಲ್ಡನ್ ಕಲರ್, ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಗುಲಾಬ್ ಜಾಮೂನು. ಸೊ ಯಾರಾದರೂ ಟ್ರೈ ಮಾಡಿ ಏನು ಮನೇಲಿ ಗುಲಾಬ್ ಜಾಮೂನ್ ಮಾಡಬೇಕಾದ್ರೆ ಈ ಥರ ನಾನು ಹೇಳಿರೋಂಥ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ, ಚೆನ್ನಾಗಿ ಬರುತ್ತೆ. ಸೊ ಗುಲಾಬ್ ಜಾಮೂನ್ ಆದಮೇಲೆ ನೆಕ್ಸ್ಟು ನಾನು ಅವಲಕ್ಕಿ, ಖಾರದ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾವಾಗ ನಾನು ಖಾರದ ಅವಲಕ್ಕಿ ಮಾಡಿದ್ರು ಇದರಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸ್ ಹಾಕಿರ್ತೀನಿ. ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ ಮತ್ತು ವಾಲ್ನಟ್ಟು, ಈ ಶೇಂಗಾ, ಪುಟಾಣಿ ಈ ಥರದ್ದೆಲ್ಲ ಜಾಸ್ತಿ ಹಾಕಿ ಮಾಡಿರ್ತೀನಿ. ಸೊ ಅಟ್ಲೀಸ್ಟ್ PGಯಲ್ಲಿ ಊಟ ಎಲ್ಲ ಸರಿಗಿಲ್ಲದೆ ಇದ್ದಾಗ ಆ್ಯಂಡ್ ಹೊಟ್ಟೆ ಹಶ್ವಾದಾಗ ಇದನ್ನಾದರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ಅವಳಿಗೆ ಈ ಥರದ್ದು ಅಷ್ಟೊಂದೆಲ್ಲ ಇಷ್ಟಪಡೋದಿಲ್ಲ. ಚಿಕನ್ ಪಿಕಲ್ ಕೇಳಿದ್ಲು ಮಾಡ್ಕೊಡೋದಕ್ಕೆ, ಬಟ್ ನಾನು ಒಂದ್ಸಲನೂ ಟ್ರೈ ಮಾಡಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ನೀನು ಬರೋಷ್ಟರಲ್ಲೇ ನಾನು ಕಲ್ತ್ಕೊಂಡು ನಿಮಗೆ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಚಿಕನ್ ಪಿಕಲ್ ಇಲ್ಲೇ ನಮ್ಮ ಟೌನ್ಶಿಪ್ಪಲ್ಲಿ ಸಿಗುತ್ತೆ, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ ಒಂದ್ಸರಿ ತರಿಸ್ಕೊಂಡು ನೋಡಿತ್ತು. ಸೊ ಹಂಗಾಗಿ ಮನೇಲಿ ನೋಡಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ್ಯಂಡ್ ಮ್ಯಾಂಗೋಸು ಈ ವರ್ಷ ಅಂತೂ ಯಾವ ವರ್ಷನೂ ತಿಂದಿಲ್ಲ, ಅಷ್ಟು ಮ್ಯಾಂಗೋಸ್ ತಿಂದ್ಬಿಟ್ಟಿದ್ದೀವಿ. ಆ್ಯಂಡ್ ಒಳ್ಳೆ ಒಳ್ಳೆ ಮ್ಯಾಂಗೋಸ್ ಅಂದರೆ ಇಲ್ಲಿ ಆರ್ಗ್ಯಾನಿಕ್ ಮ್ಯಾಂಗೋಸ್ ಅಂತ ಹೇಳ್ಬಿಟ್ಟು ಕೆಮಿಕಲ್ಸ್ ಏನೂ ಆಗ್ದೇ ಏನೋ ಪೌಡರೆಲ್ಲ ಹಾಕ್ಬಿಟ್ಟು ಹಣ್ಣೆಲ್ಲ ಮಾಡ್ತಾರಲ್ಲ, ಅದು ಒಂಥರ ಸ್ಮೆಲ್ ಇರುತ್ತೆ. ಸೊ ಎವ್ರಿ ಟೈಮ್ ಮಾರ್ಕೆಟ್ಸಲ್ಲೆಲ್ಲ ತೊಗೊಂಡಾಗ ಅದೇ ಥರ ಅನಿಸ್ತಿತ್ತು. ಬಟ್ ಇಲ್ಲಿ ನಮ್ಮ ಕಡೆ ಈ ಇಯರಿಂದ ಆರ್ಗ್ಯಾನಿಕ್ ಫುಡ್ಸ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರ ಹತ್ರ ನಮಗೆ ಒಳ್ಳೆ ಒಳ್ಳೆ ಮ್ಯಾಂಗೋ ಸಿಕ್ಕಿದ್ವು. ತುಂಬ ಸ್ವೀಟಾಗಿತ್ತು. ಆ್ಯಂಡ್ ಹೇಳ್ತೀನಲ್ಲ, ಆರಾಧ್ಯ ನಾನು ಅಂತೂ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದೀವಿ. ಲಡ್ಡುನೂ ಅಷ್ಟೇ, ಅವನೇ ಕೇಳ್ತಾನೆ ಮ್ಯಾಂಗೋ, ಏನು ಮ್ಯಾಂಗೋ ಅನ್ನೋಕ್ಕೆ ಬರೋದಿಲ್ಲ, ಮಾಂಕೋ ಮಾಂಕೋ ಅಂತಿರ್ತಾನೆ. <laughs> ಸೊ ಇವೆಲ್ಲ ಕೆಲವೊಂದು ಪ್ಯಾಕ್ ಮಾಡಿ ಕಳ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀವಿ. ಸೊ ಇವತ್ತಿನ ಡೇ ಎಲ್ಲ ಆಲ್ಮೋಸ್ಟ್ ಏನೇನು ಬೇಕು ಏನೇನಿಲ್ಲ ಮಾಡೋದು ಆ್ಯಂಡ್ ಕೆಲವೊಂದು ಥಿಂಗ್ಸ್ ಎಲ್ಲ ಅವಳಿಗೆ ಅರೇಂಜ್ ಮಾಡಿ ಕೊಡೋದು ಇದೇ ಆಯಿತು.
ಪಪ್ಪಿ ಕೊಡ್ತೀನಿ, ಈ ಕಡೆ ತಿರುಗು, ಈ ಕಡೆ ತಿರುಗು, ಪಪ್ಪಿ ಕೊಡ್ತೀನಿ. ಇಲ್ಲ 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 ಇಲ್ಲ, ಇಲ್ಲಿ ನೋಡಿ.
ಎಲ್ಲಿ ಲಡ್ಡು? ಏನು ಏನು ಅಳ್ತಿದ್ಯಾ? ಯಾಕೆ ಶ್ರುತಿ ಹೋಗ್ತದಳಂತ ಅಳ್ತಿದ್ಯಾ? ಹಾಂ
ಹೊಸಪೇಟೆಗೆ రాలేదు
ಲಡ್ಡು
ಗೇಟ್ వేసేస్తే
ಏಟಾ
ಪಪ್ಪಿ ಕೊಡು, ಪಪ್ಪಿ ಕೊಡು ಲಡ್ಡು.
ಹಾಕೊಳ್ಳೋದು ಹಾಕು, ಹಾಕೊಳ್ಳೋದು.
ಪಪ್ಪಿ ಕೊಡು, ಪಪ್ಪಿ ಕೊಡು, ಬೇಗ ಹೋಗೋಣ.
ಕೊಂಡು ಒರ್ಸ್ಕೊ, ಕೊಂಡು.
ಪಪ್ಪಿ ಕೊಡು, ಬೇಗ ಹೋಗೋಣ.
ಬಾಯ್ ಅಣ್ಣ. ನನಗಲ್ಲ, ಶ್ರುತಿಗೆ ಹೇಳ. ಅಯ್ಯ, ನೀನು ಹೋಗ್ತೀಯಾ? ಶ್ರುತಿ ಜೊತೆ ಹೋಗ್ತೀಯಾ? ಹೋಗ್ತೀಯಾ? ಹಾಂ, ಹೋಗ್ತೀಯಾ? ಬಾಯ್.
ಬಾಯ್.
ನೀ ಅಲ್ಲೇ ಓದ್ಕೊಂತೀಯಾ?
ఒక 5 నిమిషాలు రా శ్రుతి, గ్లాస్ అంతా చూసుకుంటాను.
ಹುಡ್ಕಿ ಹುಡ್ಕಿ. ಹಾಂ ಹಾಂ ಸಾರಿ, ಅಲ್ಲಿ ಹಾಂ ಸಾರಿಪ್ಪ. ಅವನಿಗೆ ಹೊಡೆದ್ಮೇಲೆ ಒಂದು ಪಪ್ಪಿ ಕೊಡಬೇಕು.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ಹೊಡೆದಿರ್ತೀನಲ್ಲ, ಪಪ್ಪಿ ಕೊಡ್ತೆ. ಅಯ್ಯಯ್ಯೋ, ಎಲೆ. ಅಯ್ಯಯ್ಯಪ್ಪ.
ಕಳಪೂಜಾರಿ ನೀನು, ಕಳಪೂಜಾರಿ.
ಏನ?
ಎಲ್ಲ ಬೇಡ, ಕುಂದಿರ್ತೀನಿ.
ಕೈ ಹಿಡಿಬಾರ್ದು. Bad bad boy, bad bad boy.
అయిపోతుంది.
ಬಾ ಹೋಗಂತ್ರಿ ಬರ್ರಿ.
ಅಣ್ಣ, ಏನ್ ಮಾಡ್ತಿದ್ಯ ಅಲ್ಲಿ?
ಬಾಯ್ ಚಿಟಿ ಚಿಲ್ಕಿ, ಚಿಟ್ಟಿ ಚಿಲ್ಕಿ ಎಣ್ಣೆ ಬುರ್ಕಿ, ಚಿಟ್ಟಿ ಚಿಲ್ಕಿ ಎಣ್ಣೆ ಬುರ್ಕಿ. ಅಮ್ಮ ಇಟ್ಕೋ, ಇಟ್ಕೋ ಹೋಗಿ.
ಏ ಲಡ್ಡು.
ಬಾಯ್ ಬಾಯ್ ಬಾಯ್, ನಾನು ಹೋಗ್ತೀನಿ ಈಗ. ಬಾಯ್. ಹೋಗಿ ಕೊಡು. ಬಂತ ಕಾರು ಬಂತು. ಏನಪ್ಪ ಏನು?
రా రా దా.
ನೀನು ಹೋಗ್ತೀಯಾ? ಹಾಂ, ಶ್ರುತಿ ಜೊತೆ ಹೋಗ್ತೀಯಾ? ಹಾಂ, ಹೋಗ್ತೀಯಾ? ಶ್ರುತಿ, ಹಾಂ, ಶ್ರುತಿ ಫೋನ್ ಮಾಡಮ್ಮ. ಹಾಂ, ಶ್ರುತಿ ಫೋನ್ ಮಾಡ, ಲಡ್ಡು ಬರ್ತಾನಂತ ಕರ್ಕೊಂಡು ಹೋಗಂತ. ಅಮ್ಮ ಬೇಡ ಮತ್ತೆ?
ఫోన్ చేయమ్మా, ఫోన్ చేయ.
ಅಮ್ಮ, ಅಮ್ಮ ಬೇಡ, ಶ್ರುತಿ ಜೊತೆ ಹೋಗ್ತೀಯಾ?
శృతి తెల్దా నంబరు?
ಹಾಂ, ಬೇಡ ಅಮ್ಮ.
ನೋಡಿದ್ರಲ್ಲ ಲಡ್ಡು ಹೇಗೆ ಅಳ್ತಿದ್ದಾನೆ ಅಂತ. ಸೊ ಅವ್ರ ಚಿಕ್ಕಮ್ಮ ಊರಿಗೆ ಹೋಗಿರೋದಕ್ಕೆ ಅವನು ಹೋಗ್ಬೇಕಂತೆ ಜೊತೆಗೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.